Hi, welcome to the vlog. ಹೇಗಿದೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಫಸ್ಟ್ ಫಸ್ಟ್ ಹೇಳಬೇಕು ಅಂತ ಅಂದರೆ, ನಮ್ಮ ನಾಡಿನ ಜನತೆಗೆ, ನಮ್ಮ ಇಂಡಿಯಾದವ್ರಿಗೆ, ನಮ್ಮ ಕರ್ನಾಟಕದವ್ರಿಗೆ, ನಮ್ಮ ನಾಡಿನಲ್ಲಿ ಹುಟ್ಟಿದಂಥ ಎಲ್ಲರಿಗೂ ಹಾರ್ದಿಕ ಗಣರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ನಮ್ಮ ದೇಶ ಅಂತ ಬಂದುಬಿಟ್ರೆ ಎಷ್ಟು ಖುಷಿ ಆಗುತ್ತಲ್ವ. ನಮ್ಮ ನಾಡಿನ ಹಬ್ಬ ಅಂತಂದರೆ ಎಷ್ಟು ಖುಷಿ ಆಗುತ್ತಲ್ವ ನಮಗೆ. ನಮ್ಮ ದೇಶದಲ್ಲಿ ನಮ್ಮ ಮಣ್ಣಿನ ಸೊಗಡು ಬಗ್ಗೆ ಹೇಳ್ಕೋಬೇಕಂದ್ರೆ ತುಂಬಾ ಖುಷಿ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ಇವತ್ತಿನ ಗಣರಾಜ್ಯೋತ್ಸವದ ನಾಡಿನ ಹಬ್ಬದ ಬಗ್ಗೆ ಹೇಳಬೇಕು ಅಂತಂದರೆ, ಇಲ್ಲಿ ನಮ್ಮ ಮನೆ ಮಗಳು ಒಂದು ಹಾಡು ಹೇಳಿದ್ದಾರೆ. ಅವಳು ಯಾವ ರೀತಿ ಹಾಡಿದಾಳೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ಓಕೆ, ಅವಳ ಹಾಡು ಯಾವ ರೀತಿ ಬಂತು ಅನ್ನೋದನ್ನು ಪ್ಲೀಸ್ ಕಮೆಂಟಲ್ಲಿ ಹೇಳಿ. ಯಾಕಂದರೆ ಅವಳಿಗೂ ಒಂದು ಕಮೆಂಟಲ್ಲಿ ಈ ರೀತಿ ನಿನ್ನ ಹಾಡು ಈ ರೀತಿ ಹೇಳಿದ್ದಾರೆ, ನಮ್ಮ ನಾಡಿನ ಜನತೆ ಈ ರೀತಿ ಹೇಳಿದ್ದಾರೆ ಅಂತಂದರೆ ತುಂಬಾ ಖುಷಿ ಪಡ್ತಾಳೆ. ಆ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ ಯಾಕೆ ಅಷ್ಟೇ. ಓಕೆ, ನೋಡೋಣ ಬನ್ನಿ ಯಾವ ರೀತಿ ಹಾಡಿದಾಳೆ ಅಂತ.
ಜಯ ಜಯ ಭಾರತವೆಂದನ್ನಿ, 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 ಜಯ ಜಯ ಭಾರತವೆಂದನ್ನಿ. ಋಷಿಗಳ ತಪಸ್ಸು, ಕವಿಗಳ ಕನಸು, ಯೋಧರ ನೆನಸು, ಭಾರತ ಸೊಗಸು. ಋಷಿಗಳ ತಪಸ್ಸು, ಕವಿಗಳ ಕನಸು, ಯೋಧರ ನೆನಸು, ಭಾರತ ಸೊಗಸು. ನವೀನ ಭಾರತ ಗಣರಾಜ್ಯ, ಸುವೀಣ ಚರಿತ್ರೆಯ ಸಾಮ್ರಾಜ್ಯ. ನವೀನ ಭಾರತ ಗಣರಾಜ್ಯ, ಸುವೀಣ ಚರಿತ್ರೆಯ ಸಾಮ್ರಾಜ್ಯ. ಜಯ ಜಯ ಭಾರತ ಎಂದನ್ನಿ, ಜಯ ಜಯ ಭಾರತವೆಂದನ್ನಿ, ಜಯ ಜಯ ಭಾರತವೆಂದನ್ನಿ, ಜಯ ಜಯ ಭಾರತ ವೆಂದೆನ್ನಿ. ದಾಸ್ಯವನೋಡಿಸಿ ಬಿಡುಗಡೆಯಾಗಿಸಿ ಲಾಸ್ಯವ ಜನಮನ್ ಕೊಡದಿಸಿತೀಗ. ದಾಸ್ಯವನೋಡಿಸಿ ಬಿಡುಗಡೆಯಾಗಿ ಲಾಸ್ಯವ ಜನಮನ ಕೊಡದಿಸಿತೀಗ. ಮೂಡಿತು ಭಾರತ ಗಣರಾಜ, ಆಡಿರಿ ಜನತೆಯ ಸಾಮ್ರಾಜ್ಯ. ಮೂಡಿತು ಭಾರತ ಗಣರಾಜ, ಆಡಿರಿ ಜನತೆಯ ಸಾಮ್ರಾಜ್ಯ. ಜಯ ಜಯ ಭಾರತವೆಂದೆನ್ನಿ, ಜಯ ಜಯ ಭಾರತವೆಂದೆನ್ನಿ, ಜಯ ಜಯ ಭಾರತವೆಂದೆನ್ನಿ, ಜಯ ಜಯ ಭಾರತವೆಂದೆನ್ನಿ. ಸಮರದ ಮಾತನೆ ಜಗದಿಂ ತೊಲಗಿಸಿ, ಸಮತೆಯ ನೀತೆ ಜಗದಲ್ಲಿ ಹಬ್ಬಿಸಿ. ಸಮರದ ಮಾತನೆ ಜಗದಿಂ ತೊಲಗಿಸಿ, ಸಮತೆಯ ನೀತೆಯ ಜಗದಲ್ಲಿ ಹಬ್ಬಿಸಿ. ಆಳಲಿ ಭಾರತ ಗಣರಾಜ, ಬಾಳಲಿ ಶಾಂತಿಯ ಸಾಮ್ರಾಜ್ಯ. ಆಳಲಿ ಭಾರತ ಗಣರಾಜ, ಬಾಳಲಿ ಶಾಂತಿಯ ಸಾಮ್ರಾಜ್ಯ. ಜಯ ಜಯ ಭಾರತವೆಂದೆನ್ನಿ, ಜಯ ಜಯ ಭಾರತವೆಂದೆನ್ನಿ, ಜಯ ಜಯ ಭಾರತವೆಂದೆನ್ನಿ, ಜಯ ಜಯ ಭಾರತವೆಂದೆನ್ನಿ.